Hello everyone, welcome back to my YouTube channel. ನನಗೆ ವಾರದಲ್ಲಿ ಶನಿವಾರ ಮತ್ತು ಭಾನುವಾರ 2 ದಿನ ರಜಾ ಇರುತ್ತೆ. ಆದಷ್ಟು ಎಲ್ಲ ಕೆಲಸನೂ ಶನಿವಾರನೇ ಮುಗಿಸ್ಕೊಳಕ್ಕೆ ಟ್ರೈ ಮಾಡ್ತೀನಿ, ಯಾಕಂದರೆ ಭಾನುವಾರ ಆರಾಮಾಗಿ ರೆಸ್ಟ್ ಮಾಡ್ಬೋದು ಅಂತ. ಇನ್ನು ಯುಗಾದಿ ಹಬ್ಬ ಬೇರೆ ಹತ್ರ ಬರ್ತಾ ಇದೆ ಅಲ್ವಾ, ಅದಕ್ಕೆ ನಾನು ಕಿಚನ್ ಕೌಂಟರ್ ಟಾಪ್ ಮತ್ತು ಗ್ಯಾಸ್ ಸ್ಟವ್ನೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ನಾನಿಲ್ಲಿ ಮೊದಲು ಕಿಚನ್ ಕೌಂಟರ್ ಟಾಪ್ ಮೇಲೆ ಇರೋ ಎಲ್ಲ ವಸ್ತುಗಳನ್ನು ಕೆಳಗಡೆ ತೆಗೆದಿಟ್ಕೊತಾ ಇದ್ದೀನಿ. ಓವೆನ್ ಮತ್ತು ಏನೇನು ಮಸಾಲೆ ಡಬ್ಬಾಸ್ ಎಲ್ಲ ಇಟ್ಕೊಂಡಿದ್ನೋ ಅದೆಲ್ಲ ತೆಗೆದು ಕೆಳಗಡೆ ಇಟ್ಕೊತಾ ಇದ್ದೀನಿ. ಈ ಥರ ಮಾಡೋದ್ರಿಂದ ಕ್ಲೀನ್ ಮಾಡ್ಕೊಳ್ಳೋಕ್ಕೆ ಸುಲಭ ಆಗುತ್ತೆ. ಆಮೇಲೆ ಒಣಗಿರೋ ಒಂದು ಬಟ್ಟೆ ತೊಗೊಂಡು ಧೂಳನ್ನೆಲ್ಲ ನೀಟಾಗಿ ಉದುರಿಸ್ಕೊತಾ ಇದ್ದೀನಿ. ಕಿಟಕಿಯಲ್ಲಿ ಮತ್ತು ಓವನ್ ಕೆಳಗಡೆ ಎಲ್ಲ ತುಂಬ ಧೂಳಾಗಿರುತ್ತಲ್ವ, ಅದನ್ನೆಲ್ಲ ನೀಟಾಗಿ ಒರೆಸ್ಕೊತಾ ಇದ್ದೀನಿ. ಇನ್ನು ಗ್ರಾನೈಟ್ ಮತ್ತು ಟೈಲ್ಸ್ನ ಕ್ಲೀನ್ ಮಾಡೋದಕ್ಕೆ ಕೆಮಿಕಲ್ಸ್ ಎಲ್ಲ ಯೂಸ್ ಮಾಡಿದ್ರೆ ಅದ್ರ ಶೈನಿಂಗ್ ಎಲ್ಲ ಹೋಗಿಬಿಡುತ್ತೆ. ಅದರಿಂದ ನಾನು ಮನೆಯಲ್ಲೇ ಹೋಮ್ ಮೇಡ್ ಕ್ಲೀನಿಂಗ್ ಸೊಲ್ಯೂಷನ್ನ ಪ್ರಿಪೇರ್ ಮಾಡ್ಕೊತಾ ಇದ್ದೀನಿ. ಫಸ್ಟ್ ಒಂದು ಬೌಲ್ಗೆ ಒಂದೆರಡು ಸ್ಪೂನ್ ವಿಮ್ ಜೆಲ್, ಅರ್ಧ ಗ್ಲಾಸ್ ನೀರು, ಒಂದು ಕಾಲು ಸ್ಪೂನ್ನಷ್ಟು ಅಡುಗೆ ಸೋಡಾ ಮತ್ತು ಅರ್ಧ ನಿಂಬೆಹಣ್ಣಿನ ರಸ ಹಿಂಡ್ಕೊತಾ ಇದ್ದೀನಿ. ನಾನಿಲ್ಲಿ ವಿಮ್ ಜೆಲ್ ಮತ್ತು ಅಡುಗೆ ಸೋಡಾ ಹಾಕಿರೋ ಕ್ಲಿಪ್ಪಿಂಗ್ ಮಿಸ್ ಆಗಿಬಿಟ್ಟಿದೆ. ಅದನ್ನೆಲ್ಲ ಮಿಕ್ಸ್ ಮಾಡಿಕೊಂಡು ಒಂದು ಸ್ಪ್ರೇ ಬಾಟ್ಲಿಗೆ ಟ್ರಾನ್ಸ್ಫರ್ ಮಾಡ್ಕೊತಾ ಇದ್ದೀನಿ. ನನ್ನ ಹತ್ರ ಸ್ಪ್ರೇ ಬಾಟ್ಲ್ ಇರಲಿಲ್ಲ, ಕೊಲಿನ್ ಸ್ಪ್ರೇ ಬಾಟ್ಲಿತ್ತು, ಅದನ್ನೇ ಯೂಸ್ ಮಾಡ್ಕೊತಾ ಇದ್ದೀನಿ. Home made cleaning solution ready ಆಯಿತು. ಇವಾಗ ನಾನು ಈ ಸೊಲ್ಯೂಷನ್ನ ಯೂಸ್ ಮಾಡಿಕೊಂಡು ಕಿಚನ್ ಸ್ಲ್ಯಾಬ್ನೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಈ ಸೊಲ್ಯೂಷನ್ನ ಟೈಲ್ಸ್ ಮೇಲೆ ಮತ್ತು ಸ್ಲ್ಯಾಬ್ ಮೇಲೆ ಎಲ್ಲ ನೀಟಾಗಿ ಸ್ಪ್ರೇ ಮಾಡಿಕೊಂಡು ಒಂದು ನಾರಿನಿಂದ ನೀಟಾಗಿ ಉಜ್ಕೊತಾ ಇದ್ದೀನಿ. ಇನ್ನು ಕಿಚನ್ ಸ್ಲ್ಯಾಬ್ನ ನೀಟಾಗಿ ಮೇಂಟೈನ್ ಮಾಡಬೇಕು ಅಂದರೆ ಅಡುಗೆ ಮಾಡಿದ್ದಾದಮೇಲೆ ಬಿಸಿ ಪಾತ್ರೆಗಳನ್ನ ಡೈರೆಕ್ಟಾಗಿ ಕಿಚನ್ ಸ್ಲ್ಯಾಬ್ ಮೇಲೇ ಇಟ್ಕೋಬಾರ್ದು. ಅದಕ್ಕೊಂದು ಸ್ಟ್ಯಾಂಡ್ ಅಥವಾ ಹೀಟ್ ಪ್ಯಾಡ್ ಹಾಕಿ ಇಟ್ಕೋಬೇಕು. ಇನ್ನು ಸ್ವಿಚ್ ಬೋರ್ಡ್ಸ್ ಮತ್ತು ಸ್ವಿಚ್ಚಸ್ ಎಲ್ಲ ಕಲೆ ಆಗಿರುತ್ತಲ್ವ, ಇದೇ ಸೊಲ್ಯೂಷನ್ನಿಂದ ನಾರು ಹಾಕ್ಕೊಂಡು ನೀಟಾಗಿ ಉಜ್ಕೊತಾ ಇದ್ದೀನಿ. ಇದಾದಮೇಲೆ ಒಂದು ಬಟ್ಟೆ ತೊಗೊಂಡು, ತೇವದ ಬಟ್ಟೆ ತೊಗೊಂಡು ನೀಟಾಗಿ ಟೈಲ್ಸು ಮತ್ತು ಸ್ಲ್ಯಾಬ್ನೆಲ್ಲ ನೀಟ್ ಮಾಡ್ಕೊತಾ ಇದ್ದೀನಿ. ಈ ಬಟ್ಟೆನ ನೀರಲ್ಲಿ ಜಾಲಿಸ್ಕೊಂಡು ಜಾಲಿಸ್ಕೊಂಡು ಒರೆಸ್ಕೊಳ್ಳೋದ್ರಿಂದ ಆ ಸೋಪೆಲ್ಲ ನೀಟಾಗಿ ಹೋಗ್ಬಿಡುತ್ತೆ. ನಾನು ನಿಮ್ಮ ಮನೆಯಲ್ಲಿ ವೈಟ್ ಕಲರ್ ಕ್ವಾರ್ಟ್ಸ್ ಏನಾದರೂ ಹಾಕ್ಸ್ಕೊಂಡಿದ್ರೆ ಅದ್ರ ಮೇಲೆ ಅರಿಶಿನ ಕಲೆ ಅಥವಾ ಏನಾದರೂ ಕಲೆಗಳಾಗಿದ್ದರೆ ಸ್ವಲ್ಪ ಟೂತ್ಪೇಸ್ಟ್ ಮತ್ತು ಸಬೀನಾ ಪೌಡ್ರ್ ಹಾಕ್ಕೊಂಡು ಉಜ್ಕೊಳ್ಳೋದ್ರಿಂದ ಆ ಕಲೆಗಳೆಲ್ಲ ಹೋಗ್ಬಿಡುತ್ತೆ. ಇನ್ನು ನಮ್ಮ ಮನೇಲಿ ಸ್ಟವ್ ಹತ್ರ ಟೈಲ್ಸ್ ಏನು ಅಷ್ಟೊಂದೇನು ಗಲೀಜಾಗಿರಲ್ಲ, ಯಾಕಂದರೆ ಪ್ರತಿದಿನ ಅಡುಗೆ ಮಾಡಿದ್ದಾದಮೇಲೆ ನಾನು ಅವಾಗಿಂದ ಅವಾಗ ಕ್ಲೀನ್ ಮಾಡ್ಕೊಂಬಿಟ್ಟಿರ್ತೀನಿ. ಟೈಲ್ಸು ಮತ್ತು ಕಿಚನ್ ಸ್ಲ್ಯಾಬೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದಾಯಿತು. ಇವಾಗ ಸ್ಟವ್ನ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ನಾನಿಲ್ಲಿ ಫಸ್ಟ್ ಕ್ಲೀನಿಂಗ್ ಸೊಲ್ಯೂಷನ್ನ ಸ್ಟವ್ ಮೇಲೆ ಎಲ್ಲ ಸ್ಪ್ರೇ ಮಾಡ್ಕೊತಾ ಇದ್ದೀನಿ. ಅದಾದಮೇಲೆ ಸ್ವಲ್ಪ ಸಬೀನಾ ಪೌಡ್ರ್ ತಗೊಂಡು ಸ್ಕ್ರಬ್ಬಲ್ಲಿ ನೀಟಾಗಿ ಸ್ಕ್ರಬ್ ಮಾಡ್ಕೊತಾ ಇದ್ದೀನಿ. ಈ ರೀತಿ ಮಾಡೋದ್ರಿಂದ ಏನೇ ಎಣ್ಣೆ ಕಲೆಗಳಿದ್ರೂ ಅದು ನೀಟಾಗಿ ಹೋಗ್ಬಿಡುತ್ತೆ. ರೆಗ್ಯುಲರಾಗಿ ಸ್ಟವ್ ಕೆಳಗಡೆ ಎಲ್ಲ ನೀಟ್ ಕ್ಲೀನ್ ಮಾಡ್ಕೊಂಡಿರಲ್ಲ. ಸೊ ನಾನಿವಾಗ ಸ್ಟವ್ ಕೆಳಗಡೆ ಎಲ್ಲ ಲಿಕ್ವಿಡ್ನ ಸ್ಪ್ರೇ ಮಾಡಿಕೊಂಡು ನೀಟಾಗಿ ಸ್ಕ್ರಬ್ಬಲ್ಲಿ ಉಜ್ಕೊತಾ ಇದ್ದೀನಿ.
ಸ್ಕ್ರಬ್ ಮಾಡ್ಕೊಂಡಿದ್ದಾಯಿತು. ಇವಾಗ ಒಂದು ತೇವದ ಬಟ್ಟೆ ತಗೊಂಡು ನೀಟಾಗಿ ಅದರಿಂದ ಒರೆಸ್ಕೊತಾ ಇದ್ದೀನಿ. ಇನ್ನು ಗ್ಯಾಸ್ ಕನೆಕ್ಷನ್ ಪೈಪ್ ಮೇಲೆ ಎಲ್ಲ ಎಣ್ಣೆ ಎಲ್ಲ ಬಿದ್ದರೆ ಅದು ತುಂಬ ಗಲೀಜಾಗಿಬಿಡುತ್ತೆ. ಅದನ್ನ ಕ್ಲೀನ್ ಮಾಡ್ಕೊಳ್ಳೋಕೆ ತುಂಬಾ ಕಷ್ಟ ಬೀಳಬೇಕಾಗುತ್ತೆ. ಅದಕ್ಕೆ ನಾನು ಯಾವಾಗಲೂ ಆ ಪೈಪ್ಗೆ ಸೆಲೋಫಿನ್ ಟೇಪ್ನ ಸುತ್ತಿಟ್ಕೊಂಡಿರ್ತೀನಿ. ಯಾವಾಗ ಯಾವಾಗ ಆ ಟೇಪ್ ಗಲೀಜಾಗಿದೆ ಅನಿಸುತ್ತೋ ಆವಾಗ ಆ ಟೇಪ್ನ ಚೇಂಜ್ ಮಾಡ್ಕೊತೀನಿ. ಸೊ ನೀವಿಲ್ಲಿ ನೋಡ್ಬೋದು ನನ್ನ ಗ್ಯಾಸ್ ಪೈಪ್ ಎಷ್ಟು ನೀಟಾಗಿ ಹೊಸ್ದಾಗಿದೆಯೋ ಟೇಪ್ ರಿಮೂವ್ ಮಾಡಿದ್ದಾದಮೇಲೆ. ಇವಾಗ ಟೇಪ್ ಸುತ್ತೋಕ್ಕೆ ನನ್ನ ಹತ್ರ ಟೇಪ್ ಖಾಲಿ ಆಗಿತ್ತು, ಇವಾಗ ಸುತ್ಕೊತಾ ಇಲ್ಲ. ಟೇಪ್ ತರಿಸ್ಕೊಂಡು ಆಮೇಲೆ ಸುತ್ಕೊತೀನಿ. ಇನ್ನು ಗ್ಯಾಸ್ ಬರ್ನಲ್ಸ್ನ ಕ್ಲೀನ್ ಮಾಡೋಕ್ಕೆ ಕ್ಲೀನಿಂಗ್ ಸೊಲ್ಯೂಷನ್ನ ಸ್ಪ್ರೇ ಮಾಡಿ ಲೆಮನ್ನಿಂದ ಸಬೀನಾ ಪೌಡರ್ ತೊಗೊಂಡು ನೀಟಾಗಿ ಉಜ್ಕೊತಾ ಇದ್ದೀನಿ. ಕೆಲವರು ಬರ್ನಲ್ಸ್ನ ಕ್ಲೀನ್ ಮಾಡೋದಕ್ಕೆ ಹಾರ್ಪಿಕ್ ಸಹ ಯೂಸ್ ಮಾಡ್ತಾರೆ. ನಾನು ಇಲ್ಲಿ ಯಾವುದೇ ರೀತಿ ಹಾರ್ಪಿಕ್ ಯೂಸ್ ಮಾಡ್ತಾ ಇಲ್ಲ. ವಾಶ್ ಮಾಡ್ಕೊಂಡಿದ್ದಾದಮೇಲೆ ಅದನ್ನ ಒಂದು ಡ್ರೈ ಕ್ಲಾತಿಂದ ನೀಟಾಗಿ ಒರೆಸ್ಕೊಂಡು ಇಟ್ಕೊತಾ ಇದ್ದೀನಿ. ಇನ್ನು ಅದೇನಾದರೂ ಹೋಲ್ಸ್ ಏನಾದರೂ ಬ್ಲ್ಯಾಕ್ ಆಗಿದ್ದರೆ ಅದನ್ನು ಒಂದು ಕಡ್ಡಿನೋ ಇಲ್ಲಾಂದರೆ ಪಿನ್ ತಗೊಂಡು ನೀಟಾಗಿ ರಿಮೂವ್ ಮಾಡ್ಕೊಬೇಕಾಗುತ್ತೆ. ಸ್ಟವ್ ಮೇಲೆ ಇಡೋ ಸ್ಟ್ಯಾಂಡ್ಸ್ನು ಸಹ ಅದೇ ರೀತಿ ನೀಟಾಗಿ ಉಜ್ಕೊಂಡು ತೊಳ್ಕೊತಾ ಇದ್ದೀನಿ.
ಸೊ ಕ್ಲೀನಿಂಗ್ ಎಲ್ಲ ಮುಗೀತು. ಸ್ಟವ್ಗೆ ಬರ್ನಲ್ಸ್ ಎಲ್ಲ ಫಿಕ್ಸ್ ಮಾಡಿಕೊಂಡು, ಸ್ಟವ್ ಆನ್ ಮಾಡಿಕೊಂಡು ಚೆಕ್ ಮಾಡ್ಕೊತಾ ಇದ್ದೀನಿ, ಬರ್ನಲ್ಸಲ್ಲಿ ಗ್ಯಾಸ್ ಫ್ಲೋ ಎಲ್ಲ ಚೆನ್ನಾಗಿದೆಯಾ ಅಂತ. ಆಮೇಲೆ ಕೌಂಟರ್ ಟಾಪ್ ಮೇಲೆ ಇದ್ದಿದ್ದೆಲ್ಲ ವಸ್ತುಗಳ್ನು ನೀಟಾಗಿ ಒಂದು ಡ್ರೈ ಕ್ಲಾತ್ನಲ್ಲಿ ವೈಪ್ ಮಾಡಿಕೊಂಡು ಮೊದಲೆಲ್ಲೆಲ್ಲಿತ್ತು ಅಲ್ಲೆಲ್ಲ ಇಟ್ಕೊತಾ ಇದ್ದೀನಿ. ಫಸ್ಟ್ ಒಂದು ಕಡೆ ಓವೆನ್ನ ಇಟ್ಟು ಅದ್ರ ಮೇಲೆ ಒಂದು ಕ್ಲಾತ್ ಹಾಕ್ಬಿಟ್ಟು ಫ್ರೂಟ್ ಬ್ಯಾಸ್ಕೆಟ್ ಮತ್ತು ಒಂದು ಫ್ಲವರ್ ಪಾಟ್ನ ಇಟ್ಕೊತಾ ಇದ್ದೀನಿ. ಇನ್ನೊಂದು ಕಡೆಗೆ ಒಂದು ಪ್ಲೇಟಲ್ಲಿ ನಾನು ರೆಗ್ಯುಲರಾಗಿ ಯೂಸ್ ಮಾಡುವಂತಹ ಟೀ ಪುಡಿ, ಸಾಸಿವೆ, ಅರಿಶಿನ, ಉಪ್ಪು ಅದನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡು ಅದನ್ನ ಜೋಡಿಸ್ಕೊತಾ ಇದ್ದೀನಿ. ಅದೇ ಪ್ಲೇಟ್ನಲ್ಲಿ ಒಂದು ಪಾಟ್ನ ಸಹ ಇಟ್ಕೊತಾ ಇದ್ದೀನಿ, ಚೆನ್ನಾಗಿ ಕಾಣಿಸ್ಲಿ ಅಂತ. That's it for today. ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching. Bye bye.